ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಮೇರು ನಟನಿಗೆ, ಡಾಕ್ಟರ್ Vishnuvardhan ಅಣ್ಣನಿಗೆ ಸುರದ್ರೂಪಿ ನಟ ಸರ್. ಏನಂದ ಏನ್ ಚಂದ ಸರ್, ಅದನ್ನ ಎತ್ಬೇಕಾದ್ರೂ ನಿಮಗ್ ಮನ್ಸು ಬರ್ಲಿಲ್ವಾ ಸರ್? ಒಂದ್ ನಿಮಿಷ ಸರ್.
ಯಾಕೆ ತಂದಿಲ್ಲ ಹಾಕಿದ್ರು? ಕಂಠೀರವ ಸ್ಟುಡಿಯೋದಲ್ಲಿ ಜಾಗ ಕೊಡೋರು, ಎಲ್ಲಾರ್ಗೂ ಜಾಗ ಕೊಟ್ಟಿದ್ದಾರೆ. Vishnuvardhan ಏನ್ರಿ ಮಾಡಿದ್ರು ಇವ್ರಿಗೆ? ಏನ್ ಮಾಡಿದ್ರು ಇವ್ರಿಗೆ?
ಸರ್ ನೋಡಿ, ತಿರುಪತಿಲೇ ನೋಡ್ಬೇಕು ಸರ್, ಬೇರೆ ಎಲ್ಲೂ ನೋಡಕ್ಕಾಗಲ್ಲ ಸರ್.
ಕೊಡ್ಬೇಕಾಗಿತ್ತು ಇವ್ರು.
ಶಬರಿಮಲೆನ ಎಲ್ಲಿ ನೋಡ್ಬೇಕು ಸರ್? ಅದೇ ಜಾಗಕ್ಕೆ ಹೋಗಿ ನೋಡ್ಬೇಕು ಸರ್. ಧರ್ಮಸ್ಥಳನ ಎಲ್ಲಿ ನೋಡ್ಬೇಕು ಸರ್? ಅಲ್ಲೇ ಹೋಗಿ ನೋಡ್ಬೇಕು ಆಯ್ತಾ?
ಎಲ್ಲಾ ಕಡೆನೂ ದೇವ್ರುಗಳಾಗಿವೆ.
ಅದೇ ತರ Vishnuvardhan ಸರ್ ಎಲ್ಲಿದ್ರು ಅಲ್ಲೇ ಇರ್ಬೇಕು ಸರ್, ಅಲ್ಲೇ ಇರ್ಬೇಕು ಅವರು.
ದೇವಸ್ಥಾನ ಎಲ್ಲ ದೇವ್ರ ಹೆಸರಲ್ಲಿ ಎಲ್ಲಾ ಕಡೆ ದೇವಸ್ಥಾನ ಆಗಿದೆ. ಬಟ್ ಮೇನ್ ಜಾಗದಲ್ಲೇ ನೋಡ್ಬೇಕು ನಾವು.
ಮೇಡಮ್ ನಮಸ್ತೆ,
ಈ ಒಂದು ಸಂದರ್ಭದಲ್ಲಿ ಇವರು ಶ್ರೀನಿವಾಸ ಪುತ್ರ ಸರ್ ಇಲ್ಲಿ ಬಂದಿಲ್ಲ.
Vishnu dada ಅಭಿಮಾನಿ ಪುಣ್ಯದೀಪಕ್ ಅಂತ ಹೇಳಿ ಮಾತಾಡ್ತಾ ಇರೋದು ಸರ್.
ಅಲ್ಲ, ಬರ್ಬೇಕಾಯ್ತು ಎಲ್ಲ ಸಾಕಷ್ಟು ನಟರು ಬರ್ಬೇಕಿತ್ತು, ಸಾಕಷ್ಟು ನಟರುಗಳು ಬರ್ಬೇಕಿತ್ತು.
16 ವರ್ಷಗಳು ಕಳೆದಿದೆ ಆಲ್ರೆಡಿ. ಈ ಪುಣ್ಯಭೂಮಿ ಹೋರಾಟ ಎಲ್ಲರಿಗೂ ಗೊತ್ತಿರೋ ಹಾಗೆ ಮಾಧ್ಯಮಗಳಾಗ್ಲಿ ರಾಜಕಾರಣಿಗಳಾಗ್ಲಿ ಪ್ರತಿಯೊಂದು ಪೂರ್ತಿಯಾಗಿ ಗೊತ್ತಿದೆ.
ಯಾಕೆಂದ್ರೆ ಇವತ್ತು Vishnuvardhan ಅವ್ರಿಗಾಗಿದೆ, ನಾಳೆ ಇನ್ನು ಹೌದು, ಇನ್ನು ಎಷ್ಟೋ ಜನಕ್ಕೆ ಆ ತರ
16 ವರ್ಷಗಳ ಇಂದನೂ ಈ ಘಟನೆ ನಡೀತಾನೆ ಬಂದಿದೆ. ಅಭಿಮಾನಿಗಳು ಸಾಕಷ್ಟು ಹೋರಾಟಗಳು ಮಾಡಿದ್ದಾರೆ, ಮನೆಯವರು ಕೂಡ ಕುಟುಂಬದವರು ಸಾಕಷ್ಟು ಹೋರಾಟಗಳು ಮಾಡಿದ್ದಾರೆ. ಮನೆಯವರು ಸಾಕಷ್ಟು ಹೋರಾಟ ಮಾಡಿ ಇದನ್ನ ಕೈ ಬಿಟ್ಟಿರೋದೇ ಹೊರತು ಯಾವುದೇ ಕಾರಣಕ್ಕೂ ಅವ್ರು ಈ ಜಾಗ ಬೇಡ ಅಂತ ಎಲ್ಲೂ ಹೋಗಿಲ್ಲ. ಆ ಕಾರಣಕ್ಕಾಗಿ ಅನಿರುದ್ಧ್ ಸರ್ ಇವತ್ತು ಅವರ ಸ್ವಗೃಹದಲ್ಲೇ ನಮ್ಮನ್ನೆಲ್ಲರೂ ಕರೆದಿದ್ದಾರೆ. ಇಲ್ಲಿ ಅಭಿಮಾನಿಗಳು ಏನಾಗಿದ್ದಾರೆ ಅಂದ್ರೆ ಒಂದು ಪ್ರಶ್ನೆ ಕೇಳಕ್ಕೂ ಅವ್ರಿಗೆ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಮೊದಲನೇದಾಗಿ ನಾವು ಬಂದಿರೋ ಕಾರ್ಯ ಏನು, ನಮಗೇನಾಗ್ಬೇಕು? ವಿಷ್ಣು ಸ್ಮಾರಕ ಎಲ್ಲಿ ತೆರವಾಗಿದೆ ಅಲ್ಲೇ ಮತ್ತೆ ಪುನರ್ ತೆರವುಗೊಳಿಸ್ಬೇಕು. ನಮಗೆ ಈ ಬರ್ತಾ ಇರೋ ಸೆಪ್ಟೆಂಬರ್ 18ಕ್ಕೆ ಅವರಿಗೆ 75ನೇ ವರ್ಷ ಹುಟ್ಟುಹಬ್ಬ ಸರ್. ಸರ್ಕಾರಕ್ಕೆ ನಮ್ಮ ಮನವಿ ಏನಂದ್ರೆ, ಸಿದ್ದರಾಮಯ್ಯ ಸರ್, ನಾವು ಒಂದು ನಿಮ್ಗೆ ಆರಾಧ್ಯ ದೈವ, ಹೆಣ್ಣು ಮಕ್ಕಳ ಆರಾಧ್ಯ ದೈವ ಅವರು ಸರ್. ಇವತ್ತು ಒಂದೊಂದು ಮನೆಯಲ್ಲೂ ಪ್ರತಿಯೊಂದು ಮನೆಯಲ್ಲೂ ದೀಪ ಬೆಳಗ್ತಾ ಇದೆ ಅವ್ರ ಹೆಸರಿನಲ್ಲಿ. ಆ ಮನುಷ್ಯ ಅಲ್ಲಿಂದ ಇಲ್ಲಿವರೆಗೂ ಯಾರನ್ನು ಏನು ಕೇಳಿದ ಮನುಷ್ಯ ಅಲ್ಲ ಸರ್. ದಯವಿಟ್ಟು ನಾವು ಇವತ್ತೂ ಆ ಮನುಷ್ಯ ಅಲ್ಲಿದ್ದ ಕೇಳಿಲ್ಲ ಸರ್, ಅಲ್ಲಿದ್ದ ಕೇಳಿಲ್ಲ ಜಾಗನ. ಅಭಿಮಾನಿಗಳಿಗೋಸ್ಕರ ಕೇಳ್ತಾ ಇದೀವಿ, ನಾವು ಕೇಳ್ತಾ ಇದೀವಿ. ಕುಟುಂಬದವರು ಅವರು ಏನ್ ಕೇಳ್ತಿಲ್ಲ, ನಾವು ಕೇಳ್ತಿದೀವಿ. ಅವತ್ತಿಂದ ಪಟ್ಟಿಡ್ದಿರೋರೇ ನಾವು, ಇವತ್ತು ಕೂಡ ನಾವೇ ಪಟ್ಟಿಡಿತಿದೀವಿ ಅಭಿಮಾನಿಗಳಿಗೋಸ್ಕರ. ದಯವಿಟ್ಟು ನೀವ್ ಹೇಳ್ಬೋದು ಮೈಸೂರಲ್ಲಾಗಿದೆ, ಮೈಸೂರಿಗೆ ಹೋಗಿ ಅಂತ ಹೇಳ್ಬೋದು. ಮೈಸೂರಲ್ಲಿ ಆಗಿರೋದು ನಮಗ್ ಸಂತೋಷ ಸರ್, ಸಂತೋಷ ಇಲ್ಲ ಅಂತ ಏನೂ ಇಲ್ಲ, ಅದು ನಮ್ಗೆ ತೃಪ್ತಿ ಕೊಟ್ಟಿದೆ.
ಮೇನ್ ಅವ್ರ ಬಾಡಿಯಲ್ಲಿ ಸುಟ್ಟಿದ್ದಾರೆ.
ನಮಗೆ ಎಲ್ಲಿ ದಹನ ಕ್ರಿಯೆ ಆಗಿದೆ ಆ ಜಾಗ ಪುಣ್ಯಭೂಮಿ, ಏನ್ ದಹನ ಕ್ರಿಯೆ ಮಾಡಿದೀರಾ, ದಯವಿಟ್ಟು ಅಂಗಲಾಚಿ ಕೇಳ್ಕೊಳ್ತಾ ಇದೀವಿ, ನಮಗೆ ಅದನ್ನ ಬಿಟ್ಕೊಡಿ. ಅವತ್ತು 2004ರಲ್ಲಿ ಆ ಕೇಸು ಲಿಟಿಗೇಷನ್ ಇದೆ ಅಂತ ನಿಮ್ಗೆ ಗೊತ್ತಿತ್ತು, ಯಾಕೆ ಜಾಗ ಕೊಟ್ರಿ? ಇವಾಗ ಜಾಗ ಕೊಟ್ಮೇಲೆ ನಾವ್ ಯಾರನ್ನ ಪ್ರಶ್ನೆ ಮಾಡ್ಬೇಕು? ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೇಕು. ವಾಣಿಜ್ಯ ಮಂಡಳಿಗಳಿಗಾಗ್ಲಿ ಬೇರೆ ಚಿತ್ರನಟರುಗಳಿಗಾಗ್ಲಿ ನಮ್ಮ ಪ್ರಶ್ನೆಗಳು ಇಲ್ಲ. ಯಾವುದೇ ಕುಟುಂಬದವ್ರಿಗಾಗ್ಲಿ ನಮ್ಮ ಪ್ರಶ್ನೆ ಬೇಡ.
ಅಲ್ಲ, ಎಲ್ರು ಬಂದ್ ನಿಲ್ಬೇಕು.
ನಮಗ್ ಬೇಕಾಗಿರೋದು ಏನು? ನಮಗೆ ಸ್ಮಾರಕ, ನಮಗ್ ಸ್ಮಾರಕ ಬೇಕು. ಲಿಟಿಗೇಷನ್ ಗೊತ್ತಿದೆ ನಿಮ್ಗೆ, ಗೊತ್ತಿದ್ದು ನೀವು ಕೊಟ್ಟಿದ್ ತಪ್ಪು. ತಪ್ಪು ಮಾಡಿದ್ಮೇಲೆ ನೀವೇ ಅದಕ್ಕೆ ಪರಿಹಾರ ಮಾಡೋದು ನಿಮ್ಮ ಕಾರ್ಯ. ದಯವಿಟ್ಟು ನೋಡಿ, ಸಂಘಟನೆಗಳೆಲ್ಲರೂ ಕೂಡ ತುಂಬಾ ತಾಳ್ಮೆಯಿಂದ ಇದ್ದಾರೆ. ಏನಕ್ಕೆ ಅಂತಂದ್ರೆ Vishnuvardhan ಅಭಿಮಾನಿಗಳು ತಾಳ್ಮೆಯ ಸಂಕೇತ, ತಾಳ್ಮೆಯಿಂದ ಇದೀವಿ. ದಯವಿಟ್ಟು ಇದನ್ನ ಪ್ರತಿಭಟನೆ ಮಾಡೋ ತರ ಮಾಡಬೇಡಿ, ನಿಮ್ನ ಅಂಗಲಾಚಿ ಬೇಡ್ಕೊಳ್ತಾ ಇದೀವಿ. ಯಾಕೆ ಗೊತ್ತಾ, ಇವತ್ತು ಸರ್ಕಾರಕ್ಕೆ ಯಾವುದೇ ಒಂದು ರೀತಿ ಅನ್ಯಾಯದ ಕೆಲಸ ನಾವು ಮಾಡಿಲ್ಲ, ಬಸ್ ಕಲ್ಲೊಡ್ದಿಲ್ಲ, ಅಂಗಡಿಗಳು ಕಲ್ಲೊಡ್ದಿಲ್ಲ, ಬೇರೆ ಜನಗಳಿಗೆ ನಾವು ತೊಂದರೆ ಕೊಟ್ಟಿಲ್ಲ. ಅದೇ ಬೇರೆ ನಟರುಗಳಿಗಾಗಿದ್ದಿದ್ರೆ ಇದು ಎಲ್ಲಿಂದ ಎಲ್ಲೋ ಅವ್ರಿಗೆ ಹೋಗ್ತಿತ್ತು. ಬಟ್ ನಮಗೆ ಬೇರೆ ನಟರದ ಅವಕಾಶ ನಮಗೆ ಬೇಡ. ನಮಗೆ ಬೇಕಾಗಿರೋದು ಡಾಕ್ಟರ್ Vishnuvardhan ಮೇರು ನಟರು ಅಂತ. ನೀವು ಏನು ಇಷ್ಟು ದಿವಸ ನಮ್ಮ ಕರ್ನಾಟಕದಲ್ಲಿ ಅವ್ರನ್ನ ಹೇಳಿದಿರೋ ಅದಕ್ಕೆ ನಮ್ಗೆ ಒಂದು ಅವಕಾಶ ಮಾಡ್ಕೊಡಿ, ಆ ಜಾಗನ ಮತ್ತೆ ತೆರವು ಮಾಡ್ಕೊಡಿ. ಅಭಿಮಾನಿಗಳಿಗೆ ಒಂದು ಸೆಪ್ಟೆಂಬರ್ 18ನೇ ತಾರೀಕು ಹೋಗ್ತೀವಿ, ಮತ್ತೆ ಡಿಸೆಂಬರಿಗೆ ಹೋಗ್ತೀವಿ ಸರ್. ನಾವೇನು ಮಾಡಲ್ಲ ಸರ್. ಅವ್ನು ಯಾರೋ ಮಾಲ್ ತಗೋತೀನಿ ಅಂತ ಹೇಳಿದಾನಲ್ಲ, ಆ ಯಪ್ಪನೇ ತಗೊಳ್ಳಿ, ಆ ಯಪ್ಪನೇ ಮಾಡ್ಲಿ, ಅವನ್ನೇ ಕಾಲು ಇಟ್ಟು ಪೂಜೆ ಮಾಡ್ಕೊಂತೀವಿ ಸರ್ ನಾವು.
ಹೌದು.
ಅವ್ನು ತಗೊಂತೀನಿ ಅಂತ ಹೇಳಿದಾನಲ್ಲ ಸರ್, ಮಾಲು ಆಯ್ತು ಸರ್, ಮಾಲೆ ತಗೊಳ್ಳಿ, ನಿಮ್ದೇ ಜಾಗ, ನೀವೇ ಒಳ್ಳೆಯವರು, ನಾವೇ ಕೆಟ್ಟವರು, Vishnu dada ಅಭಿಮಾನಿಗಳೇ ಕೆಟ್ಟವರು, ಆಯ್ತು ಒಪ್ಕೊಳ್ಳೋಣ, ಅದಕ್ಕೂ ಒಪ್ಕೊಂತೀವಿ ನಾವು. ಯಾರು ಮಾಲ್ ತಗೋತಿದ್ದೀರಾ ಅವ್ರಿಗೆ ನಾವು ದುಡ್ಡು ಕೊಟ್ಬಿಡ್ತೀವಿ. ಎಲ್ಲ ಅಭಿಮಾನಿಗಳು ಏನೇನಾಗುತ್ತೆ ಆ ಜಾಗ ಬಿಟ್ಕೊಡಿ.
ದಯಮಾಡಿ ಜಾಗ ಬಿಟ್ಕೊಡಿ.
ಆ ಜಾಗ ಏನಿಲ್ಲ ಸರ್, ಅವರು ಏನ್ ದಹನ ಕ್ರಿಯೆ ಆಗಿದೆ ಅಷ್ಟಕ್ಕೆ ಜಾಗ ಕೊಟ್ಟು ಒಂದು ಅಭಿಮಾನಿ ಹೋಗಿ ಬರೋಷ್ಟು ಸುತ್ತು ಕೊಟ್ರು ನಮಗ್ ಸಾಕು ಸರ್.
11 ಗುಂಟೆ. 11 ಕುಂಟೆ ಬೇಡ ನಮ್ಗೆ, ಅವ್ರ ದಹನ ಎಷ್ಟಾಗಿದೆ ಸಾಕು ನಮ್ಗೆ.
ಸರ್, ಇದು ರಾತ್ರೋರಾತ್ರಿ ಮಾಡಿರೋದು ಅವ್ರಿಗೆ ಒಂದು ಅವಮಾನದ ಕೆಲಸ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಮೇರು ನಟನಿಗೆ, ಡಾಕ್ಟರ್ Vishnuvardhan ಅಣ್ಣನಿಗೆ, ಸೂರದ್ರೂಪಿ ನಟ ಸರ್, ಏನಂದ ಏನ್ ಚಂದ ಸರ್, ಅದನ್ನ ಎತ್ಬೇಕಾದ್ರೂ ನಿಮಗ್ ಮನ್ಸು ಬರ್ಲಿಲ್ವಾ ಸರ್? ನಾನ್ ಕೇಳೋ ಪ್ರಶ್ನೆ ಇಷ್ಟೇ, ಆ ಮನುಷ್ಯನ ಕೈ ಎತ್ತಿ ನೋಡಿದ್ರೆ ಸಾಕು ಕೈ ಎತ್ತು ಮುಗಿಬೇಕು ಅನ್ಸುತ್ತೆ. ಅಂತ ಮನುಷ್ಯನ ನೀವು ರಾತ್ರೋರಾತ್ರಿ ಎತ್ತೋ ಅವಕಾಶ ಏನಿತ್ತು ಸರ್? ಏನ್ ಅವಶ್ಯಕತೆ ಇತ್ತು? ಅದು ಇವಾಗ ಬರ್ತಾ ಇರೋ 75ನೇ ವರ್ಷ ಟೈಮಲ್ಲೇ ಎತ್ತಿದಿರಲ್ಲ ಸರ್. ಅಭಿಮಾನಿಗಳು, ಸಾವಿರಾರು ಅಭಿಮಾನಿಗಳು, ಸಂಘಟನೆಗಳು ಏನೇನೋ ಅವಕಾಶಗಳನ್ನ ಕಂಡ್ಕೊಂಡಿದ್ರು. ಎಷ್ಟೋ ವರ್ಷಗಳಿಂದ ರಕ್ತದಾನ ನಡೀತಿದೆ, ಅನ್ನದಾನ ನಡೀತಿದೆ ಆ ಜಾಗದಲ್ಲಿ ಸರ್. ಅಂತ ಜಾಗನ ಹೋಗ್ಬಿಟ್ಟು ನೀವು ಇವತ್ತು ಈ ತರ ಮಾಡಿದಿರಲ್ಲ, ಯಾವ ಸರ್, ಯಾವ್ದು ಸರ್ ಅನ್ಯಾಯದ ಕೆಲಸ? ಹಣ ಅಷ್ಟೊಂದು ಮುಖ್ಯವಾಯ್ತಾ ಸರ್? ಮನುಷ್ಯನ್ಗಿಂತಾನೆ ಹಣನೇ ಮುಖ್ಯ ಆಯ್ತಾ ನಿಮ್ಗೆ? ಹಣ ಮುಖ್ಯ ಆಗಿದ್ರೆ ನೀವೇ ಅಭಿಮಾನಿಗಳಿಗೆ ಒಂದು ಕೋರಿಕೆ ಇಡ್ಬೋದಾಗಿತ್ತಲ್ಲ ಸರ್, ಇಷ್ಟು ಕೋಟಿ ಕೊಡಿ ನಾನು ಆ ಜಾಗ ಬಿಟ್ಕೊಡ್ತೀನಿ ಅಂದಿದ್ರೆ ನಾವು ಅದಕ್ಕೂ ಓಕೆ ಅಂತ ಹೇಳ್ತೀವಿ ಸರ್. ಇನ್ನೂ ಯಾವ ತರ ಬೇಡ್ಕೊಬೇಕು ಸರ್? ಒಂದು ಅಭಿಮಾನಿಗಳಾಗಿ ಈ ರೀತಿ ಮಳೆಯಲ್ಲಿ ನೆನ್ಕೊಂಡು ಕೆಲಸ ಕಾರ್ಯ ಬಿಟ್ಕೊಂಡು ಇಷ್ಟೊಂದೆಲ್ಲ ಮಾಡ್ತಿದ್ದಾರೆ, ಯಾತಕ್ಕೆ ಸರ್ ಮಾಡ್ತಿದ್ದಾರೆ? ಇರೋ ಅಭಿಮಾನಕ್ಕಲ್ವಾ ಸರ್ ಮಾಡ್ತಿರೋದು? ಇವತ್ತಿನ ದಿನ ಮನೆಯವರೇ ಮನೆಯವ್ರಿಗೆ ಆಗ್ತಿಲ್ಲ ಸರ್. ಅಂಥದ್ರಲ್ಲಿ ಚಿತ್ರರಂಗದಲ್ಲಿ ಮೇರು ನಟ ಡಾಕ್ಟರ್ Vishnuvardhan ಗೆ ಇಷ್ಟು ಮಹಿಳಾ ಅಭಿಮಾನಿಗಳು ನೆನ್ಕೊಂಡು ಪ್ರತಿಯೊಬ್ಬ ಕೆಲಸ ಕಾರ್ಯಗಳನ್ನ ಬಿಟ್ಟು ಹಿರಿಯರು ಕಿರಿಯರು ಎಲ್ಲರೂ ಬಂದಿದ್ದಾರೆ ಸರ್. ಏನಕ್ಕೆ ಬಂದಿದ್ದಾರೆ? ಅವ್ರ ಮೇಲಿರೋ ಅಭಿಮಾನಕ್ಕೋಸ್ಕರ. ದಯವಿಟ್ಟು ಸರ್, ಸರ್ಕಾರಕ್ಕೆ ನಮ್ಮ ಮನವಿ, ಇವತ್ತಿಂದ ಏನ್ ಆಡಳಿತ ನಡೀತಾ ಇದೆ ಸರ್, ಸಿದ್ದರಾಮಯ್ಯ ಸರ್, ನಿಮ್ಗೆ ನಾವು ಅಂಗಲಾಚಿ ಬೇಡ್ಕೊಳ್ತಿದೀವಿ, ಹೇಳಿ ಸರ್.
ಈಗಾಗಲೇ ಸುದ್ದಿ ಕೇಳಿ ಬರ್ತಾ ಇದೆ, ಆ ಜಾಗ ಬಿಟ್ಟು ಬೇರೆ ಕಡೆ ಜಾಗ ತಗೊಂಡು ಅತಿ ದೊಡ್ಡ ವಿಜೃಂಭಣೆಯಾಗಿ ಒಂದು ದೊಡ್ಡ ಸ್ಮಾರಕ
ಹಾ ಸರ್, ಸರ್ ದಯವಿಟ್ಟು ಸರ್, ಸರ್
ಸರ್, ಅದು ಬೇಡ,
ಮಾಡೋಣ.
ಅಲ್ಲ ಸರ್, ಒಂದ್
ಆ ಕೆಲಸ ಬೇಡ ನಮ್ಗೆ, ಬೇಡ ಸರ್.
ಸರ್, ಒಂದ್ ನಿಮಿಷ
ಇವತ್ತಿಗೇನು ಜೀವ ದಹನ ಮಾಡಿದ್ದಾರೆ.
ಸರ್, ನೋಡಿ ಒಂದೇ.
ರಾಜಧಾನಿ ಅಂತ ಬಂದ್ರೆ ಬೆಂಗಳೂರು, ಪ್ರತಿಯೊಬ್ಬರು ಬರೋದು ಬೆಂಗಳೂರಲ್ಲಿ.
ಹೌದು ಸರ್, ಹೌದು ಸರ್, ಸರ್,
ಬೆಂಗಳೂರಲ್ಲಿ Vishnuvardhan ಅವರ ಸಮಾಧಿ ಬೇಕು.
ಸರ್, ಖಂಡಿತ ಬೇಕೇ ಬೇಕು ಸರ್.
ಅವತ್ತೇ ಕಂಠೀರವ ಸ್ಟುಡಿಯೋದಲ್ಲಿ ಜಾಗ ಕೊಡೋರು ಇವರು. ಯಾಕೆ ತಂದಿಲ್ಲ ಹಾಕಿದ್ರು?
ಒಂದ್ ನಿಮಿಷ ಸರ್,
ಕಂಠೀರವ ಸ್ಟುಡಿಯೋದಲ್ಲಿ ಜಾಗ ಕೊಡೋರು, ಎಲ್ಲಾರ್ಗೂ ಜಾಗ ಕೊಟ್ಟಿದ್ದಾರೆ. Vishnuvardhan ಏನ್ರಿ ಮಾಡಿದ್ರು ಇವ್ರಿಗೆ? ಏನ್ ಮಾಡಿದ್ರು ಇವ್ರಿಗೆ?
ಸರ್ ನೋಡಿ, ತಿರುಪತಿನ ತಿರುಪತಿಲೇ ನೋಡ್ಬೇಕು ಸರ್, ಬೇರೆ ಎಲ್ಲೂ ನೋಡಕ್ಕಾಗಲ್ಲ ಸರ್.
ಕೊಡ್ಬೇಕಾಗಿತ್ತು ಇವ್ರು.
ಶಬರಿಮಲೆನ ಎಲ್ಲಿ ನೋಡ್ಬೇಕು ಸರ್? ಅದೇ ಜಾಗಕ್ಕೆ ಹೋಗಿ ನೋಡ್ಬೇಕು ಸರ್. ಧರ್ಮಸ್ಥಳನ ಎಲ್ಲಿ ನೋಡ್ಬೇಕು ಸರ್? ಅಲ್ಲೇ ನೋಡ್ಬೇಕು.
ಎಲ್ಲಾ ಕಡೆನೂ ದೇವ್ರುಗಳಾಗಿವೆ.
ಆಯ್ತಾ? ಅದೇ ತರ Vishnuvardhan ಸರ್ ಎಲ್ಲಿದ್ರು ಅಲ್ಲೇ ಇರ್ಬೇಕು ಸರ್, ಅಲ್ಲೇ ಇರ್ಬೇಕು ಅವರು.
ದೇವಸ್ಥಾನ ದೇವ್ರ ಹೆಸರಲ್ಲಿ ಎಲ್ಲಾ ಕಡೆ ದೇವಸ್ಥಾನ ಆಗಿದೆ. ಬಟ್ ಮೇನ್ ಜಾಗದಲ್ಲೇ ನೋಡ್ಬೇಕು ನಾವು.
ಅವ್ರ ದಹನ ಕ್ರಿಯೆ ಎಲ್ಲಾಗಿದೆ, ನಮ್ಗೆ ಅದೇ ಜಾಗ ಬೇಕು ಸರ್. ಯಾಕೆ ಸರ್, ಯಾಕೆ ಇವಾಗಲೂ ಎಷ್ಟೊಂದ್ ಜನ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಮ್ಗೆ ಆ ಜಾಗ ಕೊಡ್ತೀವಿ ಈ ಜಾಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಯಾಕೆ ಅಲ್ಲ ಹೇಳಿದಾರೆ ಎಷ್ಟೋ ಅಭಿಮಾನಿಗಳು. ಯಾಕೆ ಸರ್ ಅಭಿಮಾನಿಗಳಿಲ್ವಾ ಜಾಗ ಕೊಡಕ್ಕೆ? ಎಲ್ರು ಬರ್ತಾರೆ, ನಾನ್ ಕೊಡ್ತೀನಿ ನಾನ್ ಕೊಡ್ತೀನಿ ನಾನ್ ಕೊಡ್ತೀನಿ. ಆ ಜಾಗ ಬೇಡ ಸರ್ ನಮ್ಗೆ, ಅದಕ್ಕೆ ಅಂತಾನೆ ಒಂದ್ ಮಹತ್ವ ಇದೆ, ಆ ಜಾಗನೇ ಬೇಕು. ಇವತ್ತು ಹೇಳ್ತಿದಾರಲ್ಲ ಎಲ್ಲೋ ಕೊಡ್ತೀನಿ, ಅಲ್ಲಿ ಕೊಡ್ತೀನಿ, ಇಲ್ಲಿ ಕೊಡ್ತೀನಿ, ನಾನು ಕೊಡ್ತೀನಿ ಸರ್, ನಂಗೂ ಒಂದಿಷ್ಟು ಅಗಳ ಇದೆ ಸರ್ ಅಂತ ನಾನು ಹೇಳ್ಬೋದಲ್ವಾ ಸರ್? ಅಭಿಮಾನಿಗಳೇ ಜಾಗ ಕೊಡ್ತಾರೆ. ಇವತ್ತು ದುಡ್ಡು ಕೊಡ್ತೀನಿ ಅಂತ ಬಂದವರು ಜಾಗ ಕೊಡಲ್ವಾ? ನಮ್ಮ ಅಭಿಮಾನಿಗಳು ಎಷ್ಟೋ ಎಷ್ಟೋ ಜನ ಇದ್ದಾರೆ ಸರ್, ಅವ್ರಿಗೂ ಒಂದೊಂದು ಪುಟ್ಟ ಪುಟ್ಟ ಮನೆಗಳು, ಪುಟ್ಟ ಪುಟ್ಟ ಆಸ್ತಿ ಅಂತಸ್ತು ಜಾಗ ಇದೆ. ಒಂದ್ ಅಭಿಮಾನಿಗಳಿಗೆ ಯಾರು ರಿಕ್ವೆಸ್ಟ್ ಮಾಡಿದ್ರೆ ಅವನೇ ತಗೊಂಡೋಗಿ ಹಾಕ್ಬಿಡ್ತಾನೆ ಸರ್, ಅವನೇ ದೊಡ್ಡ ಅಭಿಮಾನಿ ಆಗ್ಬಿಡ್ತಾನೆ ಸರ್. ಅದಕ್ಕಿಂತ ದೊಡ್ಡ ಮಾತಿಲ್ವೇ ಇಲ್ಲ. ಸರ್ಕಾರಕ್ಕೆ ನಮ್ಮ ಮನವಿ ಏನ್ ಸರ್, ಎಲ್ಲಿ ನೀವು ತೆರವುಗೊಳಿಸಿದೀರಾ, ಎಲ್ಲಿ ನೀವು ತಪ್ಪು ಮಾಡಿದೀರಾ, ಅಲ್ಲಿ ಆ ಜಾಗದಲ್ಲಿ ಮತ್ತೆ ಪುನರ್ ಮಾಡ್ಕೊಡಿ. ಇದೇನ್ ದೊಡ್ಡದಿಲ್ಲ ಸರ್, ದೊಡ್ಡ ಕೆಲಸ ಅಲ್ವೇ ಅಲ್ಲ. ನೀವು ಕಣ್ಮುಚ್ಚಿ ಕಣ್ ತೆಗಿಯೋಷ್ಟ್ರಲ್ಲಿ ಮಾಡ್ಬೋದು ಸರ್. ನಿಮ್ ಕೈಲಿದೆ ಆಡಳಿತ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಮತಗಳಿಂದ ನೀವು ಒಂದು ನಿಮಿಷ ಗೆಲುವನ್ನ ತಗೊಳ್ತೀರಾ. ಅದೇ ರೀತಿ ಇದು ಒಂದು ಮಾಡ್ಕೊಟ್ರೆ ಇಡೀ ವಿಷ್ಣುವರ್ಧನ್ ಅಭಿಮಾನಿಗಳು ಏನೇನಿದ್ದಾರೆ ಅವ್ರ ಜೀವ ಹೋಗೋವರೆಗೂ ಸಿದ್ದರಾಮಯ್ಯ ಸರ್ಗೆ ನಾವು ಓಟ್ ಹಾಕ್ತೀವಿ ಸರ್.
ಋಣಿ ಆಗಿರ್ತಾರೆ, ಋಣಿ ಆಗಿರ್ತಾರೆ, ಋಣಿ ಆಗಿರ್ತಾರೆ.
ಇದಕ್ಕಿಂತ ಋಣಿಯಾಗಿರ್ತೀವಿ ಸರ್, ಸತ್ಯವಾಗ್ಲೂ ಹೇಳ್ತೀನಿ.
ಸ್ಟುಡಿಯೋಗಾಗಿ ಕೊಟ್ಟಂತ ಜಾಗವನ್ನ ವಾಣಿಜ್ಯೀಕರಣ ಮಾಡಬಾರ್ದು ಅನ್ನೋದು ಒಂದು ರೂಲ್ಸ್ ಇದೆ. ಆ ರೀತಿಯಲ್ಲಿ ಆಗುವಂತದ್ದಕ್ಕೆ ಯಾರಾದ್ರೂ
ಹೌದು ಸರ್,
ಹೆಂಗೆ ಕಾನೂನು ಇದಕ್ಕೆ ಅವಕಾಶ ಮಾಡ್ಕೊಡ್ತು?
ಹೌದು ಸರ್. ಆಕ್ಚುಲಿ ಸರ್, ಇದು ಬಾಲಣ್ಣ ಅವ್ರ ಕುಟುಂಬದವರಿಗೆ ಈ ಜಮೀನ ಕೊಟ್ಟಿರೋದು, ಅವರು ಕಾನೂನು ರೀತಿಲಿ ಬಳಸ್ಕೊಂಡಿಲ್ಲ ಮೊದಲನೇದಾಗಿ.
ಕಾನೂನು ಯಾಕೆ ಅವಕಾಶ ಮಾಡ್ಕೊಡ್ತು?
ಎರಡನೇದು ಬಂದ್ಬಿಟ್ಟು ಅವ್ರ ತಂದೆ ತಾಯಿನೇ ಅವ್ರು ಬಿಟ್ಟಿಲ್ಲ ಸರ್.
ಬಿಟ್ಟಿಲ್ಲ.
ಅಂತ ಅಂತ ಕ್ರೂರ ಮನ್ಸಿದ್ಯಾ ಸರ್ ಮನುಷ್ಯರಿಗೆ? ನಿಜವಾಗ್ಲೂ ನಾವ್ ಎಲ್ಲೋ ಕೇಳಿದ್ವಿ, ಯಾವ್ದೋ ಪುಟದಲ್ಲೆಲ್ಲ ನೋಡಿದ್ವಿ, ಓದಿದ್ವಿ ಅಷ್ಟೇ. ಬಟ್ ಇವತ್ತು ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರ ಜೀವನದಲ್ಲಿ ಈ ತರನೂ ಒಬ್ರು ಕಿಡಿಗೇಡಿಗಳಿದಾರ, ಈ ತರನೂ ರಾತ್ರಿ ರಾತ್ರಿ ಎತ್ಬೋದಾ? ನಿಜವಾಗ್ಲೂ ಸರ್ ಇವತ್ತು ಅರ್ಗಿಸ್ಕೊಳಕ್ ಆಗ್ತಿಲ್ಲ. 10 ದಿನ ಆಗಿದೆ ನಮ್ಗೆ. ಇವತ್ತು ಕೂಡ ಮನೆಗಳಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಟಿವಿ ಆನ್ ಮಾಡು, ಮೊಬೈಲ್ ಆನ್ ಮಾಡು, ಏನೇ ಮಾಡಿದ್ರು ಬಾಸೆ ವಿಷಯ. ನೋಡಿ ಸರ್, ಇನ್ನೂ ಒಂದು ಹೇಳ್ತೀನಿ, ಇದನ್ನ ಏನ್ ಎತ್ತಿದ್ದೀರಾ ಇವತ್ತು ಎತ್ತಿದ್ದೀರಲ್ಲ, ಈ ಆರ್ಭಟ ಇನ್ನೂ ಜಾಸ್ತಿ ಆಗುತ್ತೆ, ಅಭಿಮಾನಿಗಳು ಇನ್ನೂ ಹೆಚ್ಚಾಗ್ತಾರೆ. ನಿಮ್ ದೃಷ್ಟಿಲಿ ನೀವು ಅನ್ಕೊಂಡಿರ್ಬೋದು ಇವತ್ತು ಇಲ್ಲೇ ಎತ್ತಿದ ತಕ್ಷಣ ಇವ್ರು ಮುಚ್ಕೋಗ್ಬಿಡ್ತಾರೆ, ಆಗೋಗ್ಬಿಡ್ತಾರೆ, ಇನ್ನೇನು ಮಾಡಲ್ಲ, ಕುಣಿಯೋರ್ಗು ಕುಣಿತಾರೆ, ಕುಪ್ಳಿಸೋರ್ಗು ಕುಪ್ಳಿಸ್ತಾರೆ, ಪ್ರತಿಭಟನೆ ಎಷ್ಟು ದಿವಸ ಮಾಡ್ತಾರೆ ಅಂತ ಅನ್ಕೋಬಹುದು. ಆದ್ರೆ ಅವ್ರು ಅಲ್ಲಿಂದ ಹೋಗಿದ್ರು ಪ್ರತಿಯೊಬ್ಬ ಹಿರಿಯರಲ್ಲೂ ಕಿರಿಯರಲ್ಲೂ ಹೆಣ್ಣು ಮಕ್ಕಳಲ್ಲೂ ಹೃದಯದಲ್ಲಿದ್ದಾರೆ ಸರ್ ಅವರು. ಇಲ್ಲಿದ್ದಾರೆ, ಇಲ್ಲಿರೋರ್ನ ಯಾರು ಏನು ಮಾಡಕ್ಕಾಗಲ್ಲ ಸರ್, ಏನು ಮಾಡಕ್ಕಾಗಲ್ಲ ಸರ್.
ಜೀವಂತ ಅವನ್ ಮಾಲ್ ಮಾಡಿದ್ರು ಅವನೆಂತೂ ಉದ್ಧಾರ ಆಗಲ್ಲ, ಮಾಲ್ ಮಾಡಿದ್ರು ಉದ್ಧಾರ ಆಗಲ್ಲ ಅವನು. ಯಾವುದೇ ಕಾರಣಕ್ಕೂ Vishnuvardhan ಅವರ ಆತ್ಮ ಎಷ್ಟು ನೊಂದ್ಕೋತಾ ಇದೆಯೋ, ಅಭಿಮಾನಿಗಳ ಒಂದು ಆತ್ಮ ಎಷ್ಟು ನೊಂದ್ಕೋತಾ ಇದೆಯೋ, ಮನಸ್ಥಿತಿ ಎಷ್ಟು ನೊಂದ್ಕೋತಾ ಇದೆ, ಅವ್ರು ಕಣ್ಣೀರ್ ಹಾಕ್ತಾ ಇದ್ದಾರೆ ಅಭಿಮಾನಿಗಳು. ಯಾವುದೇ ಕಾರಣಕ್ಕೂ ನೀವು ಮಾಲ್ ಮಾಡಿದ್ರು ಉದ್ಧಾರ ಆಗಲ್ಲ. ಇವತ್ತು ಶ್ರುತಿ ಅವರು ನಾನ್ ಜಾಗ ಕೊಡ್ತಿದ್ದೆ ಅಂತಾರೆ, ಸುಧಾರಾಣಿ ಅವರು ನಾನ್ ಜಾಗ ಕೊಡ್ತಿದ್ದೆ ಅಂತಾರೆ, ಆಮೇಲೆ ಸುದೀಪ್ ಅವರು ಜಾಗ ಕೊಡ್ತಾರೆ ಕೊಡ್ತೀನಿ ಅಂತಿದ್ರು. ಅವತ್ತೆಲ್ಲ ಎಲ್ಲೋಗಿದ್ರಿ? ಯಾಕೆ ದರಿದ್ರ ಜಾಗಕ್ಕೆ ತಂದು ಹಾಕಿದ್ರು ವಿಷ್ಣುವರ್ಧನ್ ಅವ್ರನ್ನ? ಯಾಕೆ ದರಿದ್ರ ಜಾಗಕ್ಕೆ ತಂದು ಹಾಕಿದ್ರಿ? ಇವತ್ತು ವಿಷ್ಣುವರ್ಧನ್ ಅವರ ಪರಿಸ್ಥಿತಿ ಎಲ್ಲಿ ಬಂತು? ಒಬ್ಬ ಮೇರು ನಟ ರೀ ಅವರು, ಮೇರು ನಟ ಅವರು, ಅಂತವ್ರನ್ನ ಇಂಥ ಪರಿಸ್ಥಿತಿ ತಂದಿದ್ದೀರಾ ಅಂದ್ರೆ ನಿಮ್ಗೆ ಯಾರಿಗೂ ಒಳ್ಳೇದಾಗಲ್ಲ, ಒಳ್ಳೇದಂತೂ ಆಗೋದಿಲ್ಲ. ಮಾಲ್ ಕಟ್ಟಿದ್ರೆ ಮಾಲ್ ಕೂಡ ಅದ್ರಲ್ಲಿ ನೀವು ಉದ್ಧಾರ ಅಂತೂ ಆಗಲ್ಲ. ಹೇಳ್ತಾ ಇದ್ದೀನಿ ಸುದೀಪ್ ಅವರೇ, ಅಭಿಮಾನಿಗಳ ಜೊತೆ ನಿಂತ್ಕೊಳ್ಳಿ, ಬರೀ ಆಶ್ವಾಸನೆ ಆಗಬಾರ್ದು. ಸುದೀಪ್ ಅವ್ರಿಗೂ ಹೇಳ್ತಾ ಇರೋದು ಆಶ್ವಾಸನೆ ಆಗ್ಬಾರ್ದು. ಪ್ರತಿಯೊಬ್ಬ ನಟನೂ ಕೂಡ ಬಂದ ಈ ತರ ಒಂದು ವಿಷ್ಣುವರ್ಧನ್ ಅವರ ಬೆಂಬಲವಾಗಿ ನಿಲ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಮೇಯ್ನ್ ಆಗಿ Vishnuvardhan ಅವರು, ಇವರು ಸುದೀಪ್ ಅವರು Vishnuvardhan ಅವರ ಹೆಸರು ಹೇಳ್ಕೊಂಡು ಫಿಲಂ ಮಾಡಿದೀರಾ, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದೀರಾ, ಕೋಟ್ಯಾಂತರ ರೂಪಾಯಿ ಗಳಿಸಿದೀರಾ. ದಯಮಾಡಿ ಬಂದು ಅವರ ಒಂದು ಬೆಂಬಲಕ್ಕೆ ನಿಲ್ಬೇಕು. ಸ್ಮಾರಕ ಮಾಡಕ್ಕೆ ನೀವೇ ಮೇನ್ ಮುಂದೆ ಪಿಲ್ಲರ್ ಆಗಿ ಬಂದು ನಿಂತ್ಕೋಬೇಕು ಅಂತ ನಾನು ಸುದೀಪ್ ಅವರ ಹತ್ರ ಡೈರೆಕ್ಟ್ ಆಗಿ ನಾನು ಕೇಳ್ತಾ ಇದ್ದೀನಿ.
Thank you.